ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ನಾಡಪ್ರಭು ಕೆಂಪೇಗೌಡರನ್ನ ಕುರಿತಂತೆ ಪ್ರಬಂಧ ರಚನೆ ಬರುವುದು ಹೇಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬೆಂಗಳೂರಿನ ಸ್ಥಾಪಕ ಪಿತಾಮಹ ಕೆಂಪೇಗೌಡರ ಬಗ್ಗೆ ಪ್ರಬಂಧ ರಚನೆ. ಇನ್ನೇನು ಕೆಂಪೇಗೌಡರ ಜಯಂತಿಯ ಸಂದರ್ಭದಲ್ಲಿ ಪ್ರತಿ ವರ್ಷ ಕೂಡ ಜೂನ್ 27ರಂದು ನಾಡಪ್ರಭು ಕೆಂಪೇಗೌಡರ ಜನ್ಮ ದಿನಾಚರಣೆಯನ್ನು, ಅಂದರೆ ಜನ್ಮ ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಈ ಸಂದರ್ಭದಲ್ಲಿ ಬೆಂಗಳೂರಿನ ಸ್ಥಾಪಕ ಪಿತಾಮಹ ಕೆಂಪೇಗೌಡರ ಬಗ್ಗೆ ಪ್ರಬಂಧ ರಚನೆ ಮಾಡುವುದು ಹೇಗೆ ಅಂತ ನೋಡೋಣ. ನಾಡಪ್ರಭು ಕೆಂಪೇಗೌಡರು 16ನೇ ಶತಮಾನದಲ್ಲಿ ಕರ್ನಾಟಕದ ಪ್ರಮುಖ ಪ್ರದೇಶಗಳನ್ನು ಆಳಿದರು. ಇವರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ಇವರು ಪರೋಪಕಾರಿ, ಸಹಾನುಭೂತಿಯುಳ್ಳಂತಹ ಆಡಳಿತಗಾರರಾಗಿದ್ದರು. ಇವರನ್ನು ಬೆಂಗಳೂರಿನ ಸ್ಥಾಪಕ ಪಿತಾಮಹ ಅಂತ ಕೂಡ ಕರೀತಾರೆ. ಆ ರೀತಿಯಾಗಿ ಇವರು ಪ್ರಸಿದ್ಧರಾಗಿದ್ದಾರೆ ಕೂಡ. ನೋಡಿ, ಮೊದಲಿಗೆ ನಾಡಪ್ರಭು ಕೆಂಪೇಗೌಡರು 16ನೇ ಶತಮಾನದಲ್ಲಿ ಕರ್ನಾಟಕದ ಪ್ರಮುಖ ಪ್ರದೇಶಗಳನ್ನು ಆಳಿದರು. ಅದೇ ರೀತಿಯಾಗಿ ಇವರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ದರು. ಇವರು ಪರೋಪಕಾರಿ, ಸಹಾನುಭೂತಿಯುಳ್ಳಂತಹ ಆಡಳಿತಗಾರರಾಗಿದ್ದರು. ಇವರನ್ನು ಬೆಂಗಳೂರಿನ ಸ್ಥಾಪಕ ಅಂತಾರೆ, ಪಿತಾಮಹ ಅಂತಾರೆ. ಈ ರೀತಿಯಾಗಿ ಇವರು ಪ್ರಸಿದ್ಧಿಯಾಗಿದ್ದಾರೆ ನಾಡಪ್ರಭು ಕೆಂಪೇಗೌಡರು. ಕೆಂಪೇಗೌಡರು 1537ರಲ್ಲಿ ಕರ್ನಾಟಕದ ರಾಜಧಾನಿ ಬೆಂಗಳೂರಿನ ಯಲಹಂಕದಲ್ಲಿ ಜನಿಸಿದರು. ಇವರು ಸಮರ ಕೌಶಲ್ಯ ಮತ್ತು ರಾಜಕೌಶಲ್ಯವನ್ನು ಕಲಿತಿದ್ದರು. 46 ವರ್ಷಗಳ ಕಾಲ ಇವರು ಬೆಂಗಳೂರನ್ನು ಆಳಿದರು. ಇವರ ಕಾಲದಲ್ಲಿ ಸಂಪೂರ್ಣ ಮಿಲಿಟರಿ ಕಂಟೋನ್ಮೆಂಟ್, ವಾಟರ್ ಟ್ಯಾಂಕ್ಗಳು, ಪೂಜಾ ಸ್ಥಳಗಳು ಮತ್ತು ಧಾರ್ಮಿಕ ಸಮಾರಂಭಗಳನ್ನು ವ್ಯಾಪಾರಸ್ಥರಿಗೆ ನಗರ ಪ್ರದೇಶವನ್ನು ನೀಡಿರುತ್ತಾರೆ. ಅದೇ ರೀತಿಯಾಗಿ ಇವರು ಯಾವ ರೀತಿಯಾಗಿ ಬೆಂಗಳೂರಿನ ಅಭಿವೃದ್ಧಿಗಾಗಿ ಶ್ರಮಿಸಿದರು ಅಂದರೆ, ಸುಮಾರು 46 ವರ್ಷಗಳ ಕಾಲ ಇವರು ಬೆಂಗಳೂರನ್ನು ಆಳ್ತಾರೆ. ಇವರ ಕಾಲದಲ್ಲಿ ಸಂಪೂರ್ಣವಾಗಿ ಮಿಲಿಟರಿ ಕಂಟೋನ್ಮೆಂಟ್, ವಾಟರ್ ಟ್ಯಾಂಕ್ಗಳು, ಪೂಜಾ ಸ್ಥಳಗಳು ಹಾಗೆಯೇ ಧಾರ್ಮಿಕ ಸಮಾರಂಭಗಳನ್ನು ಕೂಡ ನಡೆಸ್ತಾರೆ. ವ್ಯಾಪಾರಸ್ಥರಿಗೆ ನಗರ ಪ್ರದೇಶಗಳನ್ನು ನೀಡ್ತಾರೆ. ಬೃಹತ್ ಕೆರೆಗಳನ್ನು ಅಭಿವೃದ್ಧಿಪಡಿಸ್ತಾರೆ. ಗ್ರಾನೈಟ್ ಬೆಟ್ಟದ ಮೇಲೆ ಸುಂದರವಾದ ಕಾವಲು ಗೋಪುರಗಳನ್ನು ನಿರ್ಮಿಸಿದರು. ಇವುಗಳನ್ನು ನಾವು ಈಗಲೂ ಕೂಡ ಕಾಣಬಹುದು. ಎಲ್ಲಿ ಅಂದರೆ ಲಾಲ್ ಬಾಗ್ನ ಒಂದು ಗ್ರಾನೈಟ್ ಬೆಟ್ಟದ ಮೇಲೆ ಇರತಕ್ಕಂತಹ ಬೃಹತ್ ಗೋಪುರವನ್ನು ನಾವು ಕಾಣ್ಬೋದು, ಕಾವಲು ಗೋಪುರವನ್ನು. ಇನ್ನು ಇವರ ಕಾಲದಲ್ಲಿ ಪ್ರಸಿದ್ಧ ದೇವಾಲಯಗಳು ಕೂಡ ಸಂರಕ್ಷಿಸಲ್ಪಟ್ಟವು. ಅವುಗಳಲ್ಲಿ ನಾವು ಗವಿ ಗಂಗಾಧರೇಶ್ವರ ದೇವಾಲಯ ಇರ್ಬೋದು ಅಥವಾ ಹಲಸೂರಿನ ಸೋಮೇಶ್ವರ ದೇವಾಲಯ ಇರ್ಬೋದು. ಹೀಗೆ ಪ್ರಸಿದ್ಧವಾದಂತಹ ಬೆಂಗಳೂರಿನ ದೇವಾಲಯಗಳು ಕೂಡ ಸಂರಕ್ಷಿಸಲ್ಪಡ್ತವೆ. ವಾಸ್ತುಶಿಲ್ಪ ಆಧ್ಯಾತ್ಮಿಕತೆಗೆ ಸಾಕಷ್ಟು ಪ್ರಸಿದ್ಧಿಯನ್ನು ಪಡ್ಕೊಳ್ತವೆ ಈ ದೇವಾಲಯಗಳು. 1906ರಲ್ಲಿ ಶಿವಗಂಗೆ ಗಂಗಾಧರೇಶ್ವರ ದೇವಾಲಯದಲ್ಲಿ ಕೆಂಪೇಗೌಡರ ಕಂಚಿನ ಪ್ರತಿಮೆಯನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಅದನ್ನು ನಾವು ಈಗಲೂ ಕೂಡ ಕಾಣಬಹುದು. ಇನ್ನು ಇವರ ಜೀವಿತದ ಕಾಲ 1510ರಿಂದ 1569. ಇವರ ತಂದೆ ತಾಯಿ ಯಾರು ಅಂದರೆ, ಕೆಂಪೇಗೌಡರ ತಂದೆ ಕೆಂಪನಂಜೇಗೌಡ, ತಾಯಿ ಲಿಂಗಾಂಬೆ. ಕೆಂಪೇಗೌಡರಿಗೆ ಮಗ ಇಮ್ಮಡಿ ಕೆಂಪೇಗೌಡ, ಕೆಂಪೇಗೌಡರ ಮಗ ಕೂಡ ಇದ್ದ ಎಂಬುದನ್ನು ನಾವು ಇತಿಹಾಸದ ಮೂಲಕ ತಿಳ್ಕೊಳ್ತೀವಿ. ಇವರ ಕಾಲ ಬಂದು 1510ರಿಂದ 1569. ವಿಜಯನಗರ ಸಾಮ್ರಾಜ್ಯದ ಸಾಮಂತ ರಾಜ್ಯವಾದ ಯಲಹಂಕ ನಾಡಿನ ಪಾಳೆಗಾರರಾಗಿದ್ದರು ಕೆಂಪೇಗೌಡರು. ಹಂಪಿಯ ವೈಭವವನ್ನು ಕಂಡು ಬೆರಗಾಗ್ತಾರೆ. ದೂರದೃಷ್ಟಿಯಿಂದ ನಿರ್ಮಿಸಿದ ಬೆಂಗಳೂರು ನಗರ ಇಂದು ಕರ್ನಾಟಕದ ರಾಜಧಾನಿ ಕೂಡ ಆಗಿದೆ. ಕೆಂಪೇಗೌಡರ ದೂರದೃಷ್ಟಿಯಿಂದ ಈ ಒಂದು ಬೆಂಗಳೂರು ಸಾಕಷ್ಟು ಅಭಿವೃದ್ಧಿಯನ್ನು ಕಾಣುತ್ತೆ. ಅದಾದ ನಂತರ ಈಗ ನಾವು ಬೆಂಗಳೂರು ನಗರ ಕರ್ನಾಟಕದ ರಾಜಧಾನಿ ಆಗಿರೋದನ್ನು ಕೂಡ ಕಾಣಬಹುದು. ಅಷ್ಟೇ ಅಲ್ಲದೆ ಭಾರತದ ಪ್ರಮುಖ ನಗರಗಳಲ್ಲಿ ಕೂಡ ಈ ಬೆಂಗಳೂರು ಒಂದಾಗಿದೆ. ಇವರನ್ನು ಅಂದರೆ ಕೆಂಪೇಗೌಡರನ್ನು ಕೆಂಪಯ್ಯ ಅಂತ ಕರೀತಾ ಇದ್ರು, ಕೆಂಪರಾಯ ಅಂತ ಕರೀತಾ ಇದ್ರು, ಕೆಂಪೇಗೌಡ ಅಂತ ಕೂಡ ಕರೀತಾ ಇದ್ರು. ಬೆಂಗಳೂರು ಕೆಂಪೇಗೌಡ ಎಂದೆಲ್ಲ ಕರೀತಾ ಇದ್ರು ಕೆಂಪೇಗೌಡರನ್ನ. ಬೆಂಗಳೂರಿನ ನಿರ್ಮಾತೃವಾದ ಇವರು ಕ್ರಿಸ್ತಶಕ 1569ರಲ್ಲಿ ಮರಣ ಹೊಂದಿದರು. ಇದಾಗಿದೆ ಸ್ನೇಹಿತರೆ, ಕೆಂಪೇಗೌಡರ ಜಯಂತಿಯ ಪರವಾಗಿ ಕೆಂಪೇಗೌಡರ ಕುರಿತಾದಂತಹ ಸರಳವಾದಂತಹ ಒಂದು ಪ್ರಬಂಧ ರಚನೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.